ಎಲ್ಲರಿಗೂ ನಮಸ್ಕಾರ ರೀ. Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ಅಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲ್ಲಿ ಸ್ಕಿಪ್ ಮಾಡದೆ ನೋಡಿರಿ. ಉತ್ತರ ಕರ್ನಾಟಕದ ಚೋಡ ಮಾಡಾಕತ್ತೀನಿ ನೋಡಿರಿ. ನಾನು ಇವತ್ತು 2 ಸೋಲಿಗೆ ಚೋಡ ಮಾಡಾಕತ್ತೀನಿ ರೀ. ಈಗ ಬೇಕಾಗಿರುವ ಸಾಮಗ್ರಿಗಳು: ಹಸಿ ಶೇಂಗಾ ತೊಂದೀನಿ ರೀ, ಪುಟಾಣಿ ತೊಂದೀನಿ ರೀ, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ತೊಂದೀನಿ ರೀ, ಉಪ್ಪು ಮತ್ತು ಅರ್ಶಿಣ ಪುಡಿ ತೊಂದೀನಿ ನೋಡಿರಿ. ಈಗ ಮತ್ತು ಬೆಳ್ಳುಳ್ಳಿ ಜಜ್ಕೊಂಡೀನಿ ರೀ, ಮತ್ತು ಕರಿಬೇವು, ಸಾಸಿವೆ ಮತ್ತು ಜೀರಿಗೆ ತೊಂದೀನಿ ನೋಡಿರಿ, ಮತ್ತು ಎಳ್ಳು ತೋರಿ. ನಾನು ಒಂದು ಬುಟ್ಟಿ ಇಟ್ಕೊಂಡೀನಿ ರೀ. ಬುಟ್ಟಿ ಒಳಗೆ ಎಣ್ಣೆ ಹಾಕ್ಕೊಳಕತ್ತೀನಿ ನೋಡಿರಿ. ಎಣ್ಣೆ ಹಾಕ್ಕೊಂಡೀನಿ. ಈಗ ಎಣ್ಣೆ ಕಾಯಿಲ್ರಿ. ಎಣ್ಣೆ ಕಾಯ್ಕೊಂಡು ಸಾಸ್ವೆ ಹಾಕ್ಕೊಳಕತ್ತೀನಿ ನೋಡಿರಿ. ಸಾಸ್ವೆ ಚಟಾಪಟ ಅನ್ಬೇಕ್ರಿ. ಸಾಸ್ವೆ ಚಟಾಪಟ ಅನ್ನಕತ್ತ ನೋಡಿರಿ. ಈಗ ಜೀರಿಗೆ ಹಾಕ್ಕೊಳತ್ತೀನಿ ರೀ. ಜೀರಿಗೆನೂ ಚಟಾಪಟ ಅನ್ಬೇಕ್ರಿ. ಶೇಂಗಾನ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ. ಶೇಂಗಾ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ನಾವು ಹುರ್ಕೊಂಡು ಹಾಕೊಂಡಿಲ್ಲ, ನಾ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ. ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗತ್ತೆ. ಎಳ್ಳು ಹಾಕೊಂಡೀನಿ ನೋಡಿರಿ. ಪುಟಾಣಿ ಇವೆಲ್ಲ ಹಾಕೊಂಡೀನಿ ರೀ. ಪುಟಾಣಿ ಎಳ್ಳು ಹಾಕೊಂಡೀನಿ ನೋಡಿರಿ. ಈಗ ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕೊಳಕತ್ತೀನಿ ನೋಡಿರಿ. ಬೆಳ್ಳುಳ್ಳಿ ಕರಿಬೇವು ಹಾಕೊಳಕತ್ತೀನಿ. ಇವು ಹುರ್ಕೋಬೇಕ್ರಿ, ಚೆನ್ನಾಗಿ ಹುರ್ಕೋಬೇಕು. ಬೆಳ್ಳುಳ್ಳಿ ಕರಿಬೇವು ನಾ ಮೊದಲೇ ಹಾಕೊಂಡಿಲ್ಲ ರೀ, ಅದಕ್ಕೆ ಶೇಂಗಾ ಹುರಿದ ಬಳಕ ಹಾಕೊಂಡೀನಿ ರೀ. ಯಾಕಂದ್ರೆ ಬೆಳ್ಳುಳ್ಳಿ ಹೊತ್ತಾವತ್ತಂದು ಅದ್ರ ಸಲುವಾಗಿ ಬೆಳ್ಳುಳ್ಳಿ ಹಾಕೊಂಡಿಲ್ಲ ರೀ. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಮತ್ತು ಅರ್ಶಿಣ ಪುಡಿ ಉಪ್ಪು ಹಾಕೊಂಡೀನಿ ನೋಡಿರಿ. ನಾನು ಇದನ್ನ ಹುರ್ಕೊಳಕತ್ತೀನಿ. ಎಣ್ಣೆ ಒಳಗೆ ಶೇಂಗಾ ಹುರ್ಕೋಬೇಕ್ರಿ, ಅವಾಗ ಟೇಸ್ಟ್ ಇರ್ತಾವೆ. ಈಗ ಚುರುಮುರಿ ಹಾಕೋತೀನಿ ನೋಡಿರಿ. ಈಗ ಆಗೈತಿ. ಚುರುಮುರಿ ಹಾಕ್ಕೊಂಡು ಇದ್ರೊಳಗೆ ಹೊಳ್ಸ್ಕೊಳಕತ್ತೀನಿ ರೀ. ಈ ಥರ ಚುರುಮುರಿ ಹಾಕ್ಕೊಂಡು ಇದು ಮಾಡ್ಕೋಬೇಕ್ರಿ. ನೀವು ಎಷ್ಟು ಶೇಂಗಾ ಜಾಸ್ತಿ ಹಾಕೋದ್ರಿಂದ ಚೆನ್ನಾಗಿ ಟೇಸ್ಟ್ ಬರ್ತಾವೆ ರೀ ಚುರುಮುರಿ ಚೋಡ. ನಮ್ಮ ಕಡೆ ಉತ್ತರ ಕರ್ನಾಟಕದ ಚುರುಮುರಿ ಚೋಡ ಅಂತೀವಿ ರೀ ನಾವು. ನೋಡಿರಿ, ಚೆನ್ನಾಗಿ ಎಳ್ಳು ಹಾಕೋದ್ರಿಂದ ಚೆನ್ನಾಗಿ ಹತ್ತೈತೆ ರೀ. ಮತ್ತು ಸ್ವಲ್ಪ ಒಂದು ಸ್ಪೂನ್ ಆಗಷ್ಟು ಸಕ್ರೆ ಇತ್ತಂದ್ರೆ ಸಕ್ರೆ ಹಾಕೋರಿ. ನೀವು ಸಕ್ರೆ ಬೇಡಪ್ಪ ಅಂದ್ರೆ ಸ್ಕಿಪ್ ಮಾಡ್ಬೋದು, ಬಟ್ ಸಕ್ರೆ ಹಾಕೋದ್ರಿಂದ ಚೆನ್ನಾಗಿ ಹತ್ತಾವೆ ರೀ ಚೋಡ. ಅದಕ್ಕೆ ಒಂದು ಸ್ಪೂನ್ ಆಗಷ್ಟು, ಸಣ್ಣ ಸ್ಪೂನಲ್ಲೇ ಒಂದು ಸ್ಪೂನ್ ಆಗಷ್ಟು ಸಕ್ರೆ ಹಾಕ್ಕೊಂಡೇನಿ ರೀ. ಒಂದು ಸ್ಪೂನ್ ಸಣ್ಣ ಸ್ಪೂನ್ಲೆ. ಇದನ್ನ ಸಣ್ಣ ಉರಿಯಾಗೆ ಹುರ್ಕೋಬೇಕ್ರಿ ಚೋಡ, ಅಂದ್ರೆ ಚೆನ್ನಾಗಿ ಹತ್ತಾವು. ಈಗ ಆಯ್ತು ನೋಡಿರಿ. ಒಂದು ಪ್ಲೇಟ್ ಒಳಗೆ ಸರ್ವ್ ಮಾಡ್ಕೊಂಡೀನಿ. ಈ ಥರ ಬಂದೈತೆ ಚೋಡ, ಚೆನ್ನಾಗ್ತೈತಿ. ಉತ್ತರ ಕರ್ನಾಟಕ ಫೇಮಸ್ ಚೋಡ ನೋಡಿರಿ, ಚೆನ್ನಾಗತ್ತೈತಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ ಪ್ಲೀಸ್. ನಿಮ್ಮ ಒಂದೊಂದು ಲೈಕ್ ಭಾಳ ಮುಖ್ಯ ಆಗ್ತಾರೆ. ಪ್ಲೀಸ್ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ thank you.